ನಮಸ್ತೆ ಎಲ್ಲರಿಗೂ, welcome back to my channel ಸ್ನೇಹಿತರೆ. ನಾನು ಇವತ್ತು ನೋಡ್ರಿ ಹಪ್ಪಳದಿಟ್ಟು ಕುದಿಸ್ತಾನೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೀನಿ. ಸೊ ನೀವೆಲ್ಲ ಯಾವ ಥರ ಎಲ್ಲ ಹಪ್ಪಳ ಕುಡ್ಗಿ ಸಣ್ಗಿ ಮಾಡ್ಕೊಂಡಿರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನೀವು ಅನಿಸ್ತಿರ್ಬೋದು ಏನು ಎಷ್ಟರ ಮಾಡ್ತೀರಿ ಸೈತಾ ಸಿಸ್ಟರ್ ಹಪ್ಪಳ ಕುಡ್ಗಿ ಅಂತ ನೀವು ಅನ್ಕೋಬೋದು. ಸ್ನೇಹಿತರೆ, ನಾನು ಒಬ್ಬಾಕಿನ ಮಾಡೋದ್ರಿಂದ ನಾನು ಒಮ್ಮೆ ಹೆವಿ ಮಾಡೋಕೆ ಹೋಗಂಗಿಲ್ಲ ರೀ ಸ್ನೇಹಿತರೆ, ಸ ಸ್ವಲ್ಪ ಮಾಡ್ತೀನಿ. ಅಂದ್ರೆ ನನಗದು ನೀಗಬೇಕು, ಎಷ್ಟು ನೀಗ್ತದ ಅದ್ರ ಜೊತೆಗೆ ನಂದು ವೀಡಿಯೋ ಕೆಲಸ ಇರುತ್ತೆ, ಅದ್ರ ಜೊತೆಗೆ ಮಕ್ಕಳು ನೋಡ್ಕೊಳೋದು ಇರ್ತೈತಿ, ಮನೆ ಕೆಲಸ ಅಂಗಳ ಕೆಲಸ ಎಲ್ಲನೂ ಕೂಡ ಇರ್ತೈತಿ ನೋಡ್ರಿ. ಹಾಗಾಗಿ ನಾನು ಎಲ್ಲನೂ ಮಾಡಿಕೊಂಡು ಸೈಡಿಗೆ ಇದನ್ನ ಮಾಡ್ಕೊಳೋದ್ರಿಂದ ಬಟ್ ನನಗದು ಆಮೇಲೆ ಮತ್ತು ನೀರು ಹೊಡೆದು ಹಪ್ಪಳ ಬಿಚ್ಚಬೇಕು ನೋಡ್ರಿ. ಅದು ಒಮ್ಮೆ ಭಾಳ ಕಷ್ಟ ಮಾಡ್ಕೊಂಡ್ರೆ ಹೈರಾಣ ಆಗುತ್ತೆ ಅಂತೇಳಿ ಸ್ವಲ್ಪ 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 ಮಾಡ್ತೀನಿ. ಮೊನ್ನೆ ಎರಡು ದಿನ ಮಳೆ ಬಂತು, ಆ ಕಡೆ ನಾಲ್ಕು ದಿನ ನೀರು ಇರಲಿಲ್ಲ, ಹಂಗಂತೇಳಿ ಒಂದು ವಾರನ ಆಗಕ್ಕೆ ಬಂತ್ರಿ ನಾನು ಹಪ್ಪಳ ಮಾಡ್ಲಾರ್ದ. ಸೊ ಹಾಗಾಗಿ ಮತ್ತು ಹಿಟ್ಟು ನಂದ್ರ ನೆನೆ ಇಟ್ಟಿದ್ದೀನಿ ರೀ ನಾನು ಅಕ್ಕಿನ, ಮತ್ತು ಭಾಳ ದಿನ ಬಿಟ್ಟಂಗಿಲ್ಲ, ಅವು ಚಲೋ ಆಗಂಗಿಲ್ಲ. ಸೊ ಹಂಗಂತೇಳಿ ಮತ್ತು ಹಂಗೆ ತೊಳೆದು ತೊಳೆದು ಇಡ್ತೀನಿ, ಬಟ್ ಅವು ಸ್ಮೆಲ್ ಬರಲ್ಲ ರೀ ಅವು, ಎರಡೆರಡು ಟೈಮ್ ತೊಳೆದು ಇಡ್ತೀನಿ. ಬಟ್ ಹಾಗಾಗಿ ಇವಾಗ ನೋಡಿರಿ ನಾನೀಗ ಆಲ್ರೆಡಿ ಕುದಿಸೋದು ಆಗೈತಿ, ಇನ್ನೊಂದು ಎರಡು ಮೂರು ನಿಮಿಷ. ಸೊ ಮ್ಯಾಗ ಒಂದು ಪುಟ್ಟಿ ಗಿಟ್ಟಿ ಮುಚ್ಚಿದ್ನಿ ಅಂದ್ರೆ ಅದು ಮಸ್ತಾಗಿ ಕುದಿತೈತ್ರಿ. ಚಲೋ ಹೊತ್ನ್ಯಾಗ ಕೂತಪ್ಪ ಅಂದ್ರೆ ನಮ್ಗೆ ಮಸ್ತಾಗಿ ತೆಳ್ಳಗಾಗಿ, ನಾವು ಎಷ್ಟು ತೆಳ್ಳಗಾಗ್ತೀವಿ ಅಷ್ಟು ಹಪ್ಪಳ ಬರ್ತಾವೆ. ಬರ್ರಿ, ಇದ್ರ ಮುಖಲ ಮುಖಾಂತರ ಈ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ. ವಿಡಿಯೋ ಕಂಟಿನ್ಯೂ ಆಗುತ್ತಾ, ಪ್ಲೀಸ್ ನೋಡಿರಿ, ಸಪೋರ್ಟ್ ಮಾಡಿರಿ. ಈಗ ಟೈಮ್ ನೋಡ್ರಿ ಹತ್ತುವರೆ ಆಗೈತ್ರಿ ಫ್ರೆಂಡ್ಸ, ಹತ್ತು ನಿಮಿಷ ಮುಂದೆ ಐತಿ, ಕರೆಕ್ಟಾಗಿ ಹತ್ತುವರೆ ಆಗೈತಿ ನೋಡ್ರಿ. ಹಪ್ಪಳನ ಎಲ್ಲ ಎರಡು ಅರ್ಬ್ಯಾಗ ಹಾಕಿ ನೋಡ್ರಿ, ಫುಲ್ ತುಂಬ್ಯದ ಅರಿಬಿ, ನೀವು ನೋಡ್ತಿರ್ಬೋದು. ಅಂದ್ರೆ ನಾನು ಒನ್ ಟೈಮಿಗೆ ಎಷ್ಟು ಅಂದ್ರೆ ಒಂದು ಅರ್ಬಿ ಆಗಷ್ಟು ಕುದಿಸಿದ್ ನೋಡ್ರಿ ಆ ಬೊಗಣಿ ಒಳಗೆ. ಅದ್ರ ಡಬಲ ದೊಡ್ಡ ಬೊಗಣ್ಯಾಗ ನೀರು ಅಳತಿ ಮಾಡಿ ಹಾಕಿ ಕುದಿಸಿ ನೋಡ್ರಿ ಹಾಕಿ ನಿಮ್ಗೆ. ಏ ಏ ಏ ಅದು ಇನ್ನೂ ಐತಲ್ಲ, ಹಂಗ್ಯಾಕೆ ಮಾಡ್ತೀರಿ, ಐತಿನೇ ತಗೊಂಡು ತಿನ್ರಿ, ಕಚ್ಚಾಡಿದ್ರೆ ಮತ್ತೆ ಏಡ್ತಿತ್ತೀರಿ ನೋಡು ಹಿಟ್ಟು ತಿನ್ನೋ ಬದಲು. ಸಾಲಿ ಚಾಲು ಇದ್ದಾಗ ಒಂದ್ರಿ, ಸೂಟಿ ಇದ್ದಾಗ ಒಂದು ನೋಡ್ರಿ ಮಕ್ಕಳದು. ಇವಾಗ ನೋಡ್ರಿ ಎಲ್ಲ ಹಪ್ಪಳ ಹಾಕಿದ್ದಾಗೈತಿ. ಒಂದು ಎರಡು ಲೈನ ಜಸ್ಟ್ ಜೀರಿಗೆ ಹಾಕ್ಲಾರ್ದ ಹಾಕೀನಿ ರೀ. ಎಷ್ಟು ಬೀಳೋ ಹೋಗಾಗ್ಯಾವ ನೋಡ್ರಿ ಫ್ರೆಂಡ್ಸ್. ಚಂದ ಅಕ್ಕಿ ನೆನೆ ಇಟ್ಟು ಮಾಡಿ ನೋಡ್ರಿ, ಬೆಳ್ಳಗಾಗ್ಯಾವ್ರಿ. ಮೊದಲೆಲ್ಲ ಕಸನ ಹುಡುಕೊಂಡು ಆಮೇಲೆ ಇದನ್ನು ಹಾಕಿ ನೋಡ್ರಿ, ಇಲ್ಲಿ ಧೂಳು ಧೂಳು ಬರ್ತೈತಿ. ಮತ್ತು ಇಲ್ಲೆಲ್ಲ ಸ್ವಲ್ಪ ಕಸ ಹುಡ್ಕೊಂಡು ಆದ್ಮ್ಯಾಗ ನೀರು ಹೊಡ್ದೀನಿ ರೀ, ಆ ಕಡೆ ಈ ಕಡೆ ನೀರು ಹೊಡೆದು ಮತ್ತು ಕಡ್ಡಿ ಬರಗಿಲೆ ಸ್ವಲ್ಪ ಹುಡುಗಿ ಎಲ್ಲ ಹಿಟ್ಟು ಕುದಿಸೋದ್ರಾಗ ಸ್ವಲ್ಪ ಒಣಗಿತ್ರಿ. ಗಾಳಿಗೆ ಮನಾರು ಒಣಗಿ ಬಿಡ್ತ್ರಿ ಪಟಕ್ಕನ ಎಂದಲ್ಲನೆ, ಬಿಸಿಲು ಹಂಗೆ ಐತಿ. ಏ ಐತಲ್ಲ ತಿನ್ರಿ, ಅಕ್ಕಿ ಕೊಡು, ಅಕ್ಕಿ ತಿತ್ತಾಳಪ್ಪು.
अरे इतनी ज्यूस एकटाच खाताय म्हण ग.
ಏಯ್ ಇಬ್ರು ಕೊಡ್ತೀನಿ ರೀ. ಇಲ್ಲಿ ನೋಡ್ರಿ ಅಲ್ಲೆಲ್ಲ ನೀರು ಹುಡ್ಗಿದ್ನೆಲ್ಲ ಸ್ವಲ್ಪ ಈ ಕಡೆ ಬಂದಾವು. ಇವನ್ನೇನೈತಿ ಆಮೇಲೆ ಇದು ಮಾಡ್ತೀನಿ ರೀ. ಸ್ವಲ್ಪ ಇಲ್ಲಿ ನೆರಳು ಬಿದ್ದೈತಿ ನೋಡ್ರಿ, ಯಾವಾಗಲೂ ಇಲ್ಲಿ ಸ್ವಲ್ಪ ಜಾಸ್ತಿ ನೆರಳು ಇರ್ತೈತೆ. ಇಲ್ಲಿ ಒಂದು ಚೂರು ಅಂದ್ರೆ ಚೂರ ನೆರಳೈತಿ. ಈಗ ಇಬ್ಬರು ಇವ್ರು ಏನೈತಿ ಹಿಟ್ಟು ಕುದಿಸೀನಿ ರೀ.
ಲಾಸ್ಟಿಗೆ ಅದು ಸ್ವಲ್ಪ ಗಟ್ಟಿ ಇರ್ತಲ್ಲ, ತಳ ಒತ್ತದ ಇಲ್ರಿ ಒಟ್ಟ. ನಾ ಎಷ್ಟು ಸರಿ ಟ್ರೈ ಮಾಡೀನಿ ಸ್ವಲ್ಪ ಒತ್ತಿಸ್ಬೇಕು ನಮ್ಮ ಮನೆಯವ್ರಿಗೆ ಮಕ್ಳಿಗೆ ಇಷ್ಟ ಆಗುತ್ತೆ ಅಂತೇಳಿ. ಬಟ್ ತೀರಾ ತಳ ಹಿಡ್ದು ಕರಗಾಗಂಗಿಲ್ಲ ರೀ. ತಳ ಸ್ವಲ್ಪ ಗಟ್ಟಿ ಆಗತ್ತೆ ಅಷ್ಟೇ ಹಿಟ್ಟ. ಅದನ್ನ ಬಿಟ್ರೆ ಮತ್ತೆ ತೀರಾ ತೀರಾ ಒತ್ತಿದಂಗಾಗಿ ಇದಾಗಲ್ರಿ. ಬಟ್ ಒತ್ತಿದ್ದು ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಒತ್ತಬೇಕ್ರಿ, ಮಸ್ತ್ ಆಗುತ್ತದ ಹಿಟ್ಟ. ಬಡ್ಕೊಂತ ತಿಂತಿದ್ವಿ ನಾವು, ನಮ್ಮವ್ವ ಮಾಡ್ತಿದ್ಲು ಅವಾಗ ಸಣ್ಣವ್ರಿದ್ದಾಗ. ಆ ತಳ ಕಾಯ್ತಿದ್ವಿ ಎಲ್ಲರೂ ನಾವು, ಯಾವಾಗ ಕುರ್ಡಿಗೆ ಹಪ್ಪಳ ಹಾಕಿ ಮೆಳಗೆ ಮ್ಯಾಗ ಹೋಗಿ ಹಾಕ್ತಿದ್ರಿ ಅವ್ವ. ಅವಾಗೆಲ್ಲ ನಿಚಿನ್ಕಿ ಮ್ಯಾಗ ಏರಿ ಜಗ್ಗ ಸರ್ಕಸ್ ಮಾಡೀವಿ ಅವಾಗೆಲ್ಲ ನಾವು. ಬಟ್ ಇವಾಗೆಲ್ಲ ಅಷ್ಟಿಲ್ರಿ, ನಿಚಿನ್ಕಿ ಏರ್ತಿದ್ವಿ ರೀ ಅವಾಗ ನಾವು ಹಪ್ಳದ್ದು ಕುಡ್ಗಿದು ಹಿಟ್ಟು ತೊಗೊಂಡು. ಈಗೆಲ್ಲ ಆರ್ ಸಿ ಸಿ ಆಗ್ಯಾವು, ಪ್ಯಾಂಟೂನ್ಗೆ ಆಗ್ಯಾವು, ಈಗೆಲ್ಲ ಅನುಕೂಲ ಐತಿ. ಬಟ್ ಈಗಿನ ಮಕ್ಕಳು ನಮ್ಮ ಥರ ಒಂದು ಚೈಲ್ಡ್ಹುಡ್ ಮೆಮೊರಿ ಎಂಜಾಯ್ ಮಾಡೋದು ಕಡಿಮೆ. ಅಂದರೂ ಇಲ್ಲಿ ಸ ಸಿಟಿ ಕಂಪೇರ್ ಮಾಡಿದ್ರೆ ಹಳ್ಳಿ ಕಡೆ ಮಕ್ಕಳು ಎಂಜಾಯ್ ಮಾಡ್ತಾರೆ ರೀ. ನನ್ನ ಮಗ ನೋಡ್ರಿ, ಹಾಂ ಕಾಂಪಿಟೇಷನ್ ಮ್ಯಾಗ ತಿನ್ನಕತ್ತಾನ ಆಕಿನ ಕೂಡ.
माझा लय मोठा आहे बघ.
ಭಾಳ ಬೇ ಕೆಟ್ಟ ಬೆರಿಕಾಗೇನ್ರಿ ಪಿಲ್ಲು ಈ ಸದ್ಯಕ್ಕೆ. ಅಲ್ಲಿ ಲಕ್ಷ್ಮಿಯವರು ಕುರ್ಡಿಗೆ ಹಾಕ್ಯಾರ್ರಿ. ಕುರ್ಡಿಗೆ ಹಾಕಿ ಇಲ್ಲಿ ಬಿಸ್ಲಿ ತಂದು ಇಟ್ಟಾರ ನೋಡ್ರಿ. ಮನ್ಯಾಗ ಹಾಕ್ಯಾರ ನೈಟ್ ಆಗಲಿ ಯಾವಾಗ ನೆನ್ಪು ಬರ್ತ ಅವಾಗ ಹಾಕ್ಬಿಡ್ತಾಳೆ ಲಕ್ಷ್ಮಿ ರಾತ್ರಿ. ಚಲೋ ನೋಡ್ರಿ ಅವ್ವ, ಅವ್ರ ಅತ್ತಿ ಎಲ್ಲ ಮಾಡ್ತಾಳ್ರಿ ಲಕ್ಷ್ಮಿ. ಈಗ ಭಾಳ ಕೆಲಸ ಗಿಲ್ಸ ಏನೂ ಹಚ್ಚಲ್ಲ, ಎಲ್ಲದ್ರಾಗ ಹೆಲ್ಪ್ ಮಾಡ್ತಾರ. ನಂದು ಕುರ್ಡ್ಗಿ ಮಣಿನೂ ಒಯ್ದಾರ್ರಿ ಅವರು ನೋಡ್ರಿ. ಈ ಥರ ಹಾಕ್ಯಾರ ಅವ್ರೂ. ಅಕ್ಕಿ ಅಕ್ಕಿವೇ ರೀ ಇವನು ಚಂದ ಹಾಕ್ಯಾರ. ಬಟ್ ಅವ್ರು ಅಗಲಿಗೆ ಹಾಕ್ಯಾರ ನೋಡ್ರಿ. ಎಲ್ಲಿ ಬೇಕಲ್ಲಿ ಇವು ಹಪ್ಪಳ ಕುಡ್ಗಿ ಶಾವಿಗೆ ಮಾಡತ್ನ್ಯಾಗ ರೀ ಇವು ಕೂದಲೇ ಎಲ್ಲಿಂದ ಬರ್ತಾವ ನೋಡ್ರಿ. ಒಟ್ಟು ಎಲ್ಲಾರ ಎಲ್ಲಾರು ಬಿದ್ದ ಬಿಟ್ಟಿರ್ತಾವೆ. ಎಷ್ಟಕ್ಕೊಂದು ಕೂದಲದ ಅಬ್ಬಬ್ಬ ನೋಡ್ರಿ, ಕಾಣಿಸಕತ್ತದ ಇಲ್ಲ ನಿಮಗೆ. ಬಟ್ ಎಲ್ಲಾರ ಎಲ್ಲಾರಾಗಿ ಜಮಾ ಆಗೇ ಬಿಟ್ಟಿರ್ತಾವೆ. ಚೆನ್ನಾಗಾಗಿದಾವೆ ನೋಡ್ರಿ ಫ್ರೆಂಡ್ಸ್. ನೀವು ಕೂದಲ ನೋಡ್ರಿಪ್ಪ, ಅಯ್ಯ ಕತಿ ಏನು ಅದ್ರಾಗ ಹಿಟ್ಟು ಮಾಡ್ಯಾರ ಅನ್ನಂಗೆ ಆಗಿಬಿಟ್ಟವು ಇವು. ಲಕ್ಷ್ಮಿ ಬಲ್ರಿ ಹಾಂ ಇಟ್ಟೋಗಳ ಹಂಗೆ ಗಡಿಬಿಡಿ ಒಳಗೆ ಆಗಳಕ್ಕೆ ಸ್ವಲ್ಪ ಬಿಸ್ಲಿಗೆ ಒಣಗ್ತಾವ ಅಂತೇಳಿ. ಆಕಿ ಬಂದ್ಲಂದ್ರೆ ಹೇಳ್ತೀನಿ ಎಲ್ಲ ಕೂದಲೇ ಬಿದ್ದಾವ ಅಂತೇಳಿ. ಗ್ಯಾಲ್ರ್ಯಾಗ ಇಟ್ರೆ ಕಾಣಿಸ್ತದ್ರಿ, ಗಾಳಿಗದೆಲ್ಲ ಮತ್ತೆ ಇದಾಗ್ಯಾವು. ಈಗ ಜಸ್ಟ್ ಇಲ್ಲಿ ಇಟ್ಟೋಗಳ, ಇಲ್ಲೇನು ಗಾಳದು ಬಿಟ್ಟಿಲ್ರಿ ಅಷ್ಟು. ಹೇಳ್ಬೇಕು ಮತ್ತು ನೋಡಿ ಡಬ್ಬ್ಯಾಗ ತುಂಬ್ತಾಳ್ರಿ ಅಂದ್ರೆ. ಇವ್ರದ್ದು ನೋಡ್ರಿ ಕೆಲಸ ನಡ್ದೈತಿ ಸದ್ಯಕ್ಕೆ. ಮೈಗೆ ಹಾಕ್ಬೇಕ್ರಿ ನಾ ಇವರಿಗೆ, ನಾನು ಜಳಕ ಮಾಡ್ಬೇಕ್ರಿ. ಸೊ ಫ್ರೆಂಡ್ಸ, ನಿಮ್ಗೆ ಗಿಡದ ಹಲಾತ ತೋರಿಸ್ತೀನಿ, ಈಗ ಬರ್ರಿ. ಇಲ್ಲಿ ಸ್ವಲ್ಪ ನೆರಳು ಇರ್ತೈತ್ರಿ ಈ ಟೈಮಿಗೆ, ಯಾಕಂದ್ರೆ ಇಲ್ಲಿ ಗಿಡ ಇತ್ತಲ್ಲ, ಈ ಥರ ಇದ್ದಿದ್ದ ಗಿಡ ಈಗ ಒಂದು ಕಡ್ಕೊಂಡ್ ಬಿದ್ದದ್ರಿ ಫ್ರೆಂಡ್ಸ. ಇನ್ನು ಒಂದು ಸೈಡ್ ಉಳ್ದದ, ಅದೆಲ್ಲ ಭಾರ ಈ ಕಡೆನೇ ಬಿದ್ದಿತ್ರಿ. ಇಲ್ಲಿ ನಾವು ನೋಡ್ತಿರ್ಬೋದು, ಇಲ್ಲಿ ತನ ತಪ್ಪಲ ಇದಾಕಿತ್ತು. ಈಗೆಲ್ಲ ಜಾಗ ಬೈಲದಂಗೆ ಆಗೈತಿ ಅವಶ್ಯ ರೀ. ಆದ್ರೆ ಬಿಸಿಲು ನೋಡ್ರಿ, ಡೈರೆಕ್ಟ್ ನಮ್ಮ ಬಾಗ್ಲಿಗೆ ಹೊಡಿತೈತಿ ಈಗ ಬಿಸಿಲು.
हम्म.
ಸ್ವಲ್ಪ ಪರವಾಗಿಲ್ಲ ಅನ್ನಂಗಿತ್ತು ರೀ ಈ ದಿನ. ಹೋದ ವರ್ಷನೂ ಹಂಗೆ ರೀ, ಆ ಒಂದು ಕ ಆ ಕಡೆ ಒಂದು ಇದು ಕಟ್ತಿದ್ರು ಟೊಂಗೆ ಬ್ಯಾಸ್ಗಿನೇ. ಈ ವರ್ಷ ಈ ಕಡೆ ಇಲ್ಲಿ ಸ್ವಲ್ಪ ಬೆಟ್ರ್ ಅನ್ನಂಗೆ ಅನ್ಕೋತಿದ್ವಿ, ಇದು ಹೋಯ್ತು ನೋಡ್ರಿ. ಎಲ್ಲ ಕುಲ್ಲ ಕುಲ್ಲ ಬಟ ಬೈಲ್ ಆದಂಗೆ ಆಗಿತ್ತು. ಮೊದಲು ಇಲ್ಲಿ ಬಂದು ಯಾರೋ ನಿಂದಿರ್ತಿದ್ದೇ ಇಲ್ರಿ ನಾವು, ಎಷ್ಟು ದಿನ ಆಗಿತ್ತು ಈಗ ದೊಡ್ಡದಾಗಿತ್ತು ನೋಡ್ರಿ. ಈಗ ಕಾಣ್ಸಕತ್ತೈತಿ. ನೈಟ್ ನಿಮ್ಗೆ ಅಷ್ಟು ಚಂದ ಕಾಣಿಸಿಲ್ಲ ನೋಡ್ರಿ. ಚಟ್ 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 ಅವಾಜ್ ಬಂತ್ರಿ ಒಮ್ಮೆ ಹಿಂಗೆ ಏನಂತ ನೋ ನೋಡಿ ನೋಡೋದ್ರಾಗನೇ ದಪ್ಪತ್ತು ಅವಾಜ್ ಬಂದು ಬಿದ್ದು ಬಿಡ್ತೀರಿ ಫ್ರೆಂಡ್ಸ. ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ ಮುರಿದೈತೆ ನೋಡ್ರಿ ಅದು. ಅದೇನೋ ಗೊರ್ಲೆ ಹತ್ತಿದತ್ತಾರಲ್ಲ ಆ ಥರ ಆಗ್ಯದಂತಂದ್ರು ಮಮ್ಮಿ. ಆ ಥರ ಆಗಿ ಬಿದ್ದಿರ್ತೈತೆವ, ಹುಷಾರು ಮಳೆಗಾಳಿಗೆ ಗಿಡಗಳದಾವ ಅಂತೇಳಿ.
मम्मी ते थोडं चिडलं होतं.
ಗಿಡಗಳು ಇಂಥ ಮಳೆಗಾಲಿ ಮಳೆಗಾಳಿಗೆ ಸ್ವಲ್ಪ ಹುಷಾರಿರ್ಬೇಕು ನೋಡ್ರಿ ಫ್ರೆಂಡ್ಸ. ಅಷ್ಟು ಗಾಳಿ. ಹಂಗೆ ವಯರ್ ನೋಡ್ರಿ, ಇದು ಎದುರು ಟಿ ವಿ ವಯರ್ ಐತೋ ಎದುರ್ದೈತೋ ಮೋಸ್ಟ್ಲಿ. ಇಲ್ಲೇ ಸುತ್ತಿದ್ದು ಮಾಡಿದಾರ, ಎಲ್ಲ ಕೆಳಗಡೆ ಹೋಗಿದಾವ ನೋಡ್ರಿ ವಯರ್. ಗಿಡದ ದರ್ಶನ ಹೋಗ್ಯಾವ ನೋಡ್ರಿ. ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಅಂತ ಅನ್ಸತ್ತದ ನಿಮಗೆ ಮಿಕ್ಸ್. ಎಂಥ ಲೊಟ್ಟ ಬಡ್ಡಿ ಐತಿ ನೋಡ್ರಿ ಅದು. ಈಗ ಅದನ್ನ ಹೆಂಗೆ ತೆಗಿತಾರೋ ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ಇದು ಆ ಕಡೆ ಪಾರ್ಕಿಂಗ್ದಾಗ ಐತಿ.
ಅಲ್ಲೇ ಐತಿ.
ಇಲ್ಲೇನು ಅದು ಬೆಡ್ಶೀಟ್ ಅದು ಹಾಕ್ಯಾರ ನೋಡ್ರಿ. ಆಚೆ ಕಡೆ ಬಾಜುಕ ಈಚೆ ಕಡೆ ಮನೆಗೆ ನಡ್ಬರ್ಕೊಂದು ತಂತಿದ್ದು ಈ ಥರ ಗೇಟ್ ಮಾಡ್ಸ್ಯಾರ ಇಬ್ಬರು ನಡ್ಬರ್ಕ. ಅದು ಅವ್ರ ಕಡೆಗೆ ಐತ್ರಿ ಅದು ನೀರ್ಲಣ್ಣಿನ ಗಿಡ. ಆ್ಯಕ್ಚುಲಿ ಎಲ್ಲ ಈ ಕಡೆನೇ ಬಿದ್ದೈತದ ಅದು ಭಾರ. ಮತ್ತು ಅಲ್ಲೊಂದು ತೆಂಗಿನ ಗಿಡ ಐತ್ರಿ. ಆ ತೆಂಗಿನ ಗಿಡ ಓನರ್ ಅಂಟಿಯರ್ದು. ಓನರ್ ಅಂಟಿಯರ್ ತೆಂಗಿನ ಗಿಡ ಆ ಕಡೆಗೆ ಹೋಗೈತಿ. ಆ ಕಡೆ ನೀರ್ಲಣ್ಣಿನ ಗಿಡ ಈ ಕಡೆ ಬಂದೈತಿ ನೋಡ್ರಿ. ಹಿಂಗಾಗಿ ಒಬ್ರಿಗೊಬ್ರದ್ದು ಸಾಟಿ ಸಾಟಿ ಆಗೈತಿ. ಈಗ ನೋಡ್ರಿ ನಮ್ಮ ಬೈಕ್ ಅಂತೂ ಎಲ್ಲೈತಿ ಕಾಣಿಸಲಾಗ್ಬಿಟ್ಟೈತಿ. ಪಾರ್ಕಿಂಗ್ ಅದು ತೊಳತ್ನ್ಯಾಗ ಅಂಕಲ್ ಆ ಕಡೆ ಈ ಕಡೆ ಹಚ್ಚಿರ್ತಾರ. ಅದ್ರದ್ದು ಏನು ಕಾಣಿಸವಲ್ತ್ರಿ ನನಗಂತ್ರೂ. ಯಾವ ಕಡೆ ಐತೋ ನಮ್ಮ ಬೈಕ್, ಯಾವ ಹಾಲತ್ನ್ಯಾಗ ಐತೋ ಗೊತ್ತಿಲ್ಲ.
ते काढतानाच माहित होता ना.
ಈ ಗಿಡ ಇಷ್ಟು ಬೆಳಿಬೇಕಂದ್ರೆ ಎಷ್ಟು ವರ್ಷಗಳು ತೊಗೊಂಡೈತೆ ಗೊತ್ತಿಲ್ರಿ. ಬೀಳೋದಿಕ್ಕೆ ಒಂದು ಮೂರು ನಿಮಿಷನೂ ಹೋಗಿಲ್ಲ ನೋಡ್ರಿ ಫ್ರೆಂಡ್ಸ್. ಕಾಯಿನೂ ವಜ್ಜಾಗಿದ್ದು ರೀ, ನೀರ್ಲಿಕಾಯಿ ಇಲ್ಲೆಲ್ಲ ತುಂಬಿದ್ದು ರೀ ಫ್ರೆಂಡ್ಸ್. ಈ ಸದ್ಯಕ್ಕೆ ಈ ಟೊಂಗಿಗೆ ಜಾಸ್ತಿ, ಮತ್ತು ಹೋದ ವರ್ಷ ಏನು ಕಡ್ದು ನೋಡ್ರಿ ಆ ಟೊಂಗಿಗೆ ಜಾಸ್ತಿ ಆಗ್ತಿದ್ವು ನೀರ್ಲಣ್ಣಿನಕಾಯಿ. ಈಗ ಅದು ಒಮ್ಮೆ ಟೊಂಗಿ ಹಿಡ್ದು ಹಿಂಗೆ ಜಗ್ಗಿದಂಗೆ ಆಗೈತೆ ನೋಡ್ರಿ ಅದು. ಅಂದ್ರೆ ಈ ಕಡೆನೇ ಜಾಸ್ತಿ ವೇಟ್ ಆಗಿತ್ತು ನೋಡ್ರಿ ಅದು. ಹಂಗಾಗಿ ಬಿತ್ತು ನೋಡ್ರಪ್ಪ. ಯಾವುದೇ ಆಗಲಕ್ಕ ಇದಕ್ಕೆ ರೀ ಚಲೋದು ಮಾಡಕ್ಕೆ ಟೈಮ್ ಭಾಳ ಹಿಡಿತೈತಿ, ಆದ್ರೆ ಹಾಳು ಮಾಡೋದಕ್ಕೆ ಟೈಮ್ ಭಾಳ ಹಿಡಿಯಲ್ಲ ಅಂತಾರಲ್ಲ, ಆ ಥರ ಆಗೈತೆ ನೋಡ್ರಿ.
हे भरपूर आहेत ನೋಡಲ್ಲ.
ಇದನ್ನು ಬೆಳೆಸ್ಬೇಕಂದ್ರೆ ಎಷ್ಟೋ ದಿನ ಹೋಗಿರ್ತೈತಿ. ಇದನ್ನು ಕೆಡವೋದಿಕ್ಕೆ ಎಷ್ಟೋ ದಿನ ಅಲ್ರಿ, ಎಷ್ಟು ಸೆಕೆಂಡ್ನೊಳಗೆ ಮಾಡಿಬಿಡ್ಬೋದು. ಅದಕ್ಕೆ
ದೊಡ್ಡ
ಈ ಥರ ಐತ್ರಿ ಫ್ರೆಂಡ್ಸ. ನೋಡಮ್ಮಂತ ನಾನು ಪುಡ್ಗಟ್ಟಿಗೆ ಮುಂದಿನ ತುದಿ ತುದಿ ಒಂಚೂರು ಮುರ್ಕೊಂಡು ಇಟ್ಕೊತೀನಿ ರೀ. ದಪ್ಪ ದಪ್ಪ ದಪ್ಪನೂ ಕಡೆಯಲ್ರಿ ಫ್ರೆಂಡ್ಸ ಅವು, ಮತ್ತು ಇದೇ ಇರ್ತಾವೆ. ಹೋದ ವರ್ಷ ಕಡ್ದಿದ್ದು ಅದಾವು. ಅಂದ್ರೆ ಸಣ್ಣ ಸಣ್ಣ ಭಾಳ ಯೂಸ್ ಆಗ್ತಾವೆ ನನಗೆ ಪುಡಿಗಟ್ಟಿಗೆ ಒಲೆ ಹಚ್ಚೋದಕ್ಕೆ, ಅದಕ್ಕಂತೇಳಿ ಸ್ವಲ್ಪ ಸ್ವಲ್ಪ ತೊಗೊಂಡು ಇದು ಮಾಡ್ಬೇಕ್ರಿ. ನೋಡೋಣ ಅಂತ ಮತ್ತೆ ವಿಡಿಯೋನ ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ ಬರ್ರಿ ಊಟ ಮಾಡಮಂತ. ಊಟಕ್ಕ ಸಿಂಪಲ್ ಆಗ್ರಿ, ಏನ ಪಲ್ಯ ಗಿಲ್ಯ ಏನು ಮಾಡ್ಕೊಂಡಿಲ್ಲ. ಯಜಮಾನ್ರಿ ಇಲ್ರಿ, ಬೆಳಗ್ಗೆನೆ ಊರಿಗೆ ಹೋಗಿದಾರ. ಮಧ್ಯಾಹ್ನ ಊಟಕ್ಕಿಲ್ಲ ಅವ್ರು ಫೋನ್ ಮಾಡಿ. ವಿಡಿಯೋ ಚಲೋ ಬರತ್ತದಿಲ್ಲ?
ಹ್ಮ್.
ಹಾ, ಅಳಗಾಡ್ಸ್ಕೊಂಡ್ ಮೊಬೈಲ
ಮಮ್ಮ ನಾನು ಮಾಡ್ತೀನಿ.
ಬೇಡಪ್ಪ, ಸುಮ್ ಕುಂದ್ರು. ಜೀವ ತಿನ್ಬೇಡ್ರಿ, ಕಟ್ಟದ ಬಿಡ್ತೀನಿ ಇಲ್ಲಿಕಂದ್ರ ಇಬ್ರು ಮಂದಿಗೆ. ಈಗ ಇಷ್ಟು ಜೀವ ತಿನ್ನತಾರಿ.
ನಂಗೆ ಇಟ್ಟೆ ಬೇಕು, ಇಟ್ಟೆ ಬೇಕು, ಇಟ್ಟೆ ಬೇಕು.
ಚಲೋ ಚಲೋ ಮಕ್ಳು ಅಂದಂಗೆಲ್ಲ ಅದೇನ ಅಂತ ನೋಡ್ರಿ, ಕುದುರೋಗಿ ಕಟ್ಟೆ ಆಗತ್ತ ಅಂತಾರಲ್ಲ, ಹಂಗ್ ಮಾಡಾಕತ್ತಾರ ಅವ್ರು.
ನಂಗೆ ಇಟ್ಟೆ ಬೇಕು ಮಮ್ಮ.
ಬೇಸ್ನಿಗ ಗಜ್ಜ ಹಾಕಿದ್ನಂದ್ರ ಅಂದ್ರ ಅವ್ರಿಗೆ ಒಂದ್ ಟೈಮ್ ಇದಕ್ ಒಂದ್ ಹಾದಿಗ್ ಬರ್ತಾರ್ರಿ ಅವ್ರು.
ನಂಗೆ ಇಟ್ಟೆ ಬೇಕು.
ಅಳಗಾಡ್ಸ್ಬಿಡಮ್ಮವ್ವ.
नाही ग.
ಹ್ಮ್ ಒಟ್ಟ ಆಗೋಪನ್ ಮಾಡ್ರಿ, ಓಡಾಡ್ರಿ, ಜಗಳ ಮಾಡ್ರಿ, ಒಬ್ರಕೊಬ್ರು ಕಚ್ಚಾಡ್ರಿ. ಇದ ನಡ್ಸ್ಯಾರಿ ಸದ್ಯಕ್ಕೆ ಅವ್ರ ಮನ್ಯಾಗ ಕೂತ್ಕೊಂಡ್ ಖಾಲಿ ಕೆಲ್ಸ ದಗದಿಲ್ಲ ಬಗಸಿಲ್ಲ. ಇಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗ ಇನ್ನೊಂದ್ ಚಮಚ ಐತ್ ನೋಡ್, ತೊಂಬ ಸಣ್ಣದು. ಈಗ ಊಟಕ್ಕ ಬರೇ ಬಿಸಿ ಅನ್ನ ರೀ. ತಗೊಂಬೋಗ್ ನೀನ್. ಇವನಿಗೆ ಹೇಳಿದ್ರ ಅಕ್ಕಿಗೆ ಹೇಳತ್ತಾನ, ಅಕ್ಕಿಗೆ ಹೇಳಿದ್ರ ಇವನಿಗೆ ಹೇಳತ್ತಾಳ. ನಿಮ್ದೆಲ್ಲ ನಾವ್ ಮಾಡಲ್ಲ ಮಮ್ಮಿ ಮನ್ಯಾಗ ಕುತ್ಕೊಂಡು. ಟಮಾಟಿ ಚಟ್ನಿ ರೀ, ಬಿಸಿ ಅನ್ನ ನೋಡ್ರಿ ನಮ್ಮ ಮನ್ಯಾಗ ಸದ್ಯಕ್ಕೆ ಊಟಕ್ಕ.
ಯಾಕೆ ಹಾಕ್ತೀವಿ?
ಏನು
मला तेल घालू नको.
ಬೇಡ
मला बी.
ಬೇಡ, ಬಿಸಿ ಬಿಸಿ ಅನ್ನ ಟಮಾಟಿ ಚಟ್ನಿ ಮಸ್ತ್ ರುಚಿ ಆಗುತ್ರಿ. ಮತ್ತ್ ಇದಿದ್ರೆ ಏನು ಬ್ಯಾಡ ಅಂತ ಅನ್ಸುತ್ತ. ಬ್ಯಾರೆ ಏನು ಅಡಿಗೆ ಇಲ್ಲ ನಮ್ಮ ಮನ್ಯಾಗ. ಅವ್ರು ಯಜಮಾನ್ರು ಸಂಜೆ ಮಾಡಿ ಬರ್ತೀನಿ ಅಂತಂದ್ರು, ನಮಗೂ ಸ್ವಲ್ಪ ಆರಾಮ ಅಂತ ಅನಸ್ತೈತಿ. ಸೊ ಕಂಡಪಟ್ಟಿ ಒಗ್ಗರಣೆ ಇದ್ದು ರೀ, ಒಗದ್ ಹಾಕಿನಿ, ಬಾಂಡೆಗಳು ತಿಕ್ಕೊಂಡಿನಿ. ಸೊ ಬೆಳಗ್ಗೆ ಹಪ್ಪಳ ಅದೆಲ್ಲ ಹಾಕಿದ್ನಲ್ರಿ, ಅವರು ಲಗುಟನೆ ಹೋದ್ರು. ಹಂಗಾಗಿ ಸ್ವಲ್ಪ ಅನ್ನನೇ ಮಾಡ್ಕೊಂಡ್ರ ಆತಂತ ಇದು ಮಾಡ್ಕೊಂಡಿವಿ. ಸ್ವಲ್ಪ ಸ್ನೇಹ ವಿಡಿಯೋ ಮಾಡಕತ್ತಾಳ. ಹಿಂಗೆ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ತಲಿ ಒಂದ್ ಬಾಳ್ ನುಸಕತ್ತದ್ರಿ ಇವ್ರು ಕೂಡ ಒದ್ರಾಡಿ ಚೀರಾಡಿ ಮಕ್ಳ ಜೊತಿಗ. ಅವ ಅಲ್ಲಿ ಜವಾರಿ, ನಾನು ಹೊರಗ ಒಗ್ಗರಣೆ ಹೋಗಕತ್ತೀನ್ರಿ, ಇವ್ರಿಬ್ರು ಇಲ್ಲಿ ಆಟ ಆಡತ್ತಾರ. ಆ ಜವಾರಿ ಮ್ಯಾಗ ಏನೈತಿ, ಎರಡು ಕೈ ಹಿಡಿದು ಪಿಲ್ಲೆ ಜೋತಿ ಬೀಳತ್ತಾನ. ಅದ್ ಹೆಂಗ್ ಮಾಡ್ಯಾನ ಏನಿಲ್ಲ ಗೊತ್ತಿಲ್ರಿ ಫ್ರೆಂಡ್ಸ. ಎರಡ್ ಬಕೆಟ್ ಇಟ್ಟಿದ್ದೀನ್ರಿ ಸ್ಟೀಲಿಂದಲ್ಲಿ ಆ ಜವಾರಿ ಮ್ಯಾಗ.
ಈಕಿ ಮಾಡ್ಯಾಳ ಅವ ಮಾಡಲ್ಲ, ನಾನಂತೂ ನೋಡಿಲ್ಲ. ಒಟ್ ಇವನ್ ಮ್ಯಾಗ ಹಾಕಿ ಆಕಿನ್ ಮ್ಯಾಗ ಇವ ಹಾಕ್ತಾನ. ಇವತ್ತು ಬಾಳ ಅವ್ರ ಮ್ಯಾಗ ಸಿಟ್ಟಿಗೆ ಬಂದೀನಿ. ಯಾಕಂದ್ರ ಎಷ್ಟು ಚಂದ ತಳಗಡೆ ಆಡ್ತಾರ ಅಷ್ಟೇ ಚಂದ್ರಿ. ಮಕ್ಳಿಗೆ ಭಾಳ ಫಲ್ತು ಲಾಡೋನು ಮಾಡೋದು ಭಾಳ ಚಲೋ ಇರಂಗಿಲ್ಲ. ಆಡ್ತಾರ ಇಬ್ರು ಗೊತ್ತಿದ್ದಾರ ಅದಾರ, ಆಕಿ ತಿಳ್ವಳಕಿದ್ದಕ್ಕದಾಳ ಅಂತ ನಾನ್ ನಾನು ಹೊರಗ್ ಕೆಲಸ ಮಾಡ್ಕೊತ ಕೂತೀನಿ. ಯಾಕಂದ್ರ ನಾ ಬಚ್ಚಲ್ದನ್ ಎದ್ದು ಇಲ್ಲಿ ಪದೇ ಪದೇ ನಂಗೆ ನೋಡಕ್ ಆಗಲ್, ಬಂದ್ ಅಲ್ಲೇ ಕೂತು ಗಪ್ ಕುಂದ್ರಿ, ಜಿಗ್ದಾಡ್ಬೇಡ್ರಿ, ನಂಗೆ ಅವಾಜ್ ಕೇಳಿಸ್ತದಲ್ಲಿ, ಜಿಗ್ದಾಡ್ಬೇಡ್ರಿ ಹಾರಾಡ್ಬೇಡ್ರಿ ಅಂತ ನಾ ಹೇಳ್ತೀನಿ. ಅವ್ರ ಸೈಲೆಂಟ್ ಇದ್ರು ಗಪ್ ಆಡಕತ್ತಾರ ಅಂತ ನಾ ತಿಳ್ಕೊಂಡಿನಿ. ಆ ಜವಾರಿ ಮ್ಯಾಗ ಎರಡು ಕೈ ಇಟ್ಟಾನ, ಅದ್ ಹೆಂಗ್ ಮಾಡ್ಯಾನ ಏನ್ ಮಾಡ್ಯಾನೋ. ಎರಡು ಬಕೆಟ್ ರೀ, ಆ ಸ್ಟೀಲಿನ ಬಕೆಟ್ ತೋರ್ಸಿ. ಆ ಒಂದ್ರೊಳಗ ಒಂದ್ ಸ್ಟೀಲಿನ ಬಕೆಟ್ ಹಾಕಿನ್ರಿ ನಾನು. ಅದು ಎರಡು ಪಲ್ಟಿ ಹೊಡೆದು ಕಾಟನ್ ಮ್ಯಾಗ ಬಿದ್ದೈತಿ.
माझ्या पोटावर पडलाय ह्याच्यामुळं. तू झोपली होती की तिथे?
ಇಬ್ರುನು ನೀನೂನು ಇಲ್ಲ ಅವಂದನು ಇಲ್ಲ. ಈಗ ನನಗ ನಿನ್ನೆ ಗಿಡದೊಂದ್ ಟೆನ್ಷನ್, ಅದು ಹೋಲ್ ಬಿಡ್ರಿ, ದೇವ್ರ ನಮ್ಮಿಂದ ಅದಾನ ಅನ್ಬೋದು. ಸ್ಟೀಲಿಂದು ಬಗನ ಎದಿ ಮ್ಯಾಗ ತಲಿ ಮ್ಯಾಗ ಇವನ್ ತಲಿ ಮ್ಯಾಗರ ಆಕಿನ್ ತಲಿ ಮ್ಯಾಗರ ಅದು ಬಿದ್ದಿತ್ತಂದ್ರ ಹಣೆ ಬರ ಹೆಂಗ್ ಆಕಿತ್ ಹೇಳ್ರಿ. ನಾವ್ ಎಷ್ಟ್ ಮನ್ಯಾಗ ಕಾಯ್ತೀವಿ ಮನ್ಯಾಗ ಮಕ್ಕಳು ಅಂತೇಳಿ ಅದ್ ನಮಗ್ ಗೊತ್ತಿರ್ತೈತಿ. ಆದ್ರ ಮಕ್ಳಿಗ್ ಒಂಚೂರ್ ಅವ್ರ ಎಷ್ಟ್ ಕಿರಿಗೇರ್ತನ ಮಾಡಿ ಅವ್ರ ಕೈಲಿಂದ ಅವ್ರ ಏನಾರ ಮಾಡ್ಕೊಂಡ್ರುನು ಎಲ್ಲಾ ಅಪರದಿಷ್ಟು ಬರೋದು ತಾಯ್ದರ್ ಮ್ಯಾಗರಿ. ಮನ್ಯಾಗ ಇರ್ತೀರಿ, ಖಾಲಿ ಕುಂದಿರ್ತೀರಿ, ನಿಮ್ಗೆ ಏನಿತ್ ಕೆಲ್ಸ ಏನ್ ಮಾಡ್ತಿರ್ತೀರಿ ಅನ್ನೋದ್ ಒಂದೇ ಬರ್ತೈತಿ. ಅದಕ್ಕ ಒಂದ್ ತಾಸ್ ಮನ್ಯಾಗ ಯಜಮಾನ್ರ ಹೆಚ್ಚಿಗೆ ಟೈಮ್ ಕೊಡಂಗಿಲ್ಲ. ನೆಟ್ಟಗ್ ಹೋತಾರ ನೆಟ್ಟಗ್ ಬರ್ತಾರ. ಮನೆ ಮಕ್ಳು ಹೆಂಗ್ ಮಾಡ್ತಾರ ಹೆಂಗಿಲ್ಲ ಅಂತೇಳಿ ನಾವ್ ನೋಡ್ಕೊಳೋರ್ ಇರ್ತೀವಿ. ಗಂಡ್ ಮಕ್ಳಿಗೆ ಹೆಚ್ಚು ಗೊತ್ತಿರಲ್ಲ ಮನ್ಯಾಗ್ರಿ, ಯಾರು ಹೆಚ್ಚು ಗಂಡ್ ಮಕ್ಳು ಮನ್ಯಾಗ ಟೈಮ್ ಕೊಡಲ್ಲ. ಆದ್ರ ನಾವ್ ನೋಡ್ತೀವಿ ಮಕ್ಕಳ್ದೆಲ್ಲ ಅವ್ರ ಏನ್ ಮಾಡ್ತಾರ ಏನಿಲ್ಲ ಅಂತ ನಾವ್ ಬೆದರಿಸ್ತೀವಿ. ಮಕ್ಳಿಗೆ ಬೆದರಿಸಿದ್ರುನು ಒಂದೊಂದ್ ಸರಿ ತಪ್ಪಾಗ್ಬಿಡ್ತೈತಿ. ಮಕ್ಳಿಗೆ ಯಾಕೆ ಬೆದರಿಸ್ತೀವಿ, ಹೋಲ್ ಬಿಡು ಸಣ್ಣವ್ರ ಅದಾರ ಅಂತಾರ. ಸಣ್ಣವ್ರು ಸಣ್ಣವ್ರ ಕೆಲಸ ಮಾಡಿದ್ರೆ ಬೇಸ್ರಿ. ಹೆಂಗ್ ಕೂತ ನೋಡ್ರಿ ಸದ್ಯಕ್ಕೆ ಹಿಂಗ್ ತಿಂದು ಮಂಗೋನಂಗ ಮೂಗು ನಿಗರ್ಸ್ಕೊಂಡ್. ಆ ತಲೆಗಿಲ್ ಮ್ಯಾಗ ಬಿದ್ದಿತ್ತಂದ್ರ ಮೂರ್ ಬಿಟ್ಟು ಮನೆ ಬಿಟ್ಟು ಕಳಿಸ್ತಿದ್ ನಿಮ್ ಪಪ್ಪ ನನಗ. ನೀ ಏನ್ ಮಾಡ್ತಿದ್ ಮನೆ ಖಾಲಿ ಕೂತತ್ತೇಳಿ. ಇವು ಇಟ್ಟಿಟ್ಟಿದ್ದ ನೋಡೋದ್ ಏನಾಗಿಲ್ರಿ ನನಗ, ಗಪ್ ಕುಂಡಿರ್ತಿದ್ವು. ಈ ದೊಡ್ಡವರಾದ್ಮೇಲೆ ತಿಳುವಳಿಕೆ ಆದ್ಮ್ಯಾಗನೆ ಇವ್ರಿಗೆ ಹೆಚ್ಚು ಗಾಯದಾಗೈತಿ ನನಗೆ. ಎಲ್ಲೇನ್ ಬಡ್ದಾಡ್ತಾರ ಏನ, ಬೀಳ್ತಾರ ಏನ, ಒಬ್ರಿಗೊಬ್ರು ಕಚ್ಚಾಡ್ತಾರ ಏನ್ ಚೂರ್ತಾರನ ಅಂತೇಳಿ. ಆ ನಿಮ್ ಮನ್ಯಾಗ ಮಕ್ಳು ಹಿಂಗ ಅದಾರನ ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಿನೇ ಮಲ್ಲಿ ಜೋತಾಡ್ತೀಯನ ಅದ್ರ ಮ್ಯಾಗ ಜವಾರಿ ಮ್ಯಾಗ? ಹಾ ಜೋತಾಡ್ತಿ? ಜೋತಾಡಿ ನಿಮ್ಗೆ ಹೇಳ್ತೀನಿ ಅವಾಗ. ಭಾಳ ಫಾಲ್ತು ಲಾಡುನು ಚಲೋ ಇರಲ್ರ ಫ್ರೆಂಡ್ಸ್, ಏನೋ ಅನ್ಕೊಂಡು ಹೋಗ್ಬೇಡ್ರಿ. ಯಾವಾಗ ಅವ್ರಿಗೆ ಹೇಳ್ಬೇಕು ಅವಾಗನೇ ಹೇಳಿದ್ರೆ ಮಕ್ಳು ಅದ್ಬಸ್ನಾಗ ಇರ್ತಾರೆ ಫ್ರೆಂಡ್ಸ್. ತಗೋ ಊಟ ಮಾಡಿ, ಈಗ ಊಟ ಮಾಡ್ತೀವಿ. ಇಟ್ಟು ತಲೆ ಜೀ ಅಂದೈತಲ್ಲ ಈ ಬಿಸಿಲು ಮೇನ, ಅದ್ರಾಗ ಅದು ಗಿಡನೂ ಹೋಗೈತಿ, ಕಂಡಪಟ್ಟಿ ಜಳ ರೀ. ಈಗ ಬಾಕುಲ್ದ ಎದುರುಗನೆ ಹೀಟರ್ ಹಚ್ಚದಂಗ ಆಗೈತಿ, ಅಷ್ಟು ಜಳ ಮನ್ಯಾಗ ಬರತೈತಿ. ಕೆಲ್ಸ ಯೂಟ್ಯೂಬ್ ಕೆಲ್ಸ, ತಮ್ನೆಲ ಟೈಟಲ್ ಎಡಿಟಿಂಗ್ ಮಾಡೋದು, ಮತ್ ಇವ್ರದಿಷ್ಟು ಹಂಗಾಗಿ ತಲಿ ತಿರುಗ್ದಂಗಾಗಿ ಒಂದ್ ದಿಮ್ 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 ಅನ್ನತದ್ರಿ. ಈಗ ಮೊದಲು ಇಷ್ಟು ಊಟ ಮಾಡ್ತೀನಿ ರೀ ಫ್ರೆಂಡ್ಸ, ಸಿಗ್ತೀನಿ ಮತ್ತೆ.
ಕೂಲರಿಗೆ ನೀರು ಹಾಕಿದ್ರಿ ಸ್ನೇಹ, ಅಲ್ಲೇ ಬುಟ್ಟೆಗೆ ತುಂಬಿಟ್ಟಿದ್ದೆ ನೋಡ್ರಿ. ಆಕಿಗೆ ಭಾಳ ಇಷ್ಟ ಆಗ್ತೈತೆ ಅದು ಮಾಡಕ್ಕೆ, ಆಡ್ಕೋತ ನೀರು ಹಾಕ್ತಾಳ್ರಿ. ಆ ನಟ್ಟು ಹಾಕೋದು, ಒಳ ಬಿಚ್ಚೋದು, ನೀರು ಹಾಕೋದು ಭಾಳ ಖುಷಿಯಿಂದ ಮಾಡ್ತಾಳೆ ನೋಡ್ರಿ. ಇವತ್ತು ನಾವು ಊಟದೆಲ್ಲ ಆಯ್ತು ನೋಡ್ರಿ, ಇಲ್ಲಿ ನೀವು ನೋಡ್ತಿರ್ಬೋದು.
त्याच्यावरच होती.
ಹ್ಞೂ ನೀರು ಹಾಕೀನ್ರಿ ಇಲ್ಲಿ ಎಷ್ಟಕ್ಕೊಂದ. ಮ್ಯಾಗಿನ ಪ್ಯಾನ ಚಾಲೂ ಐತ್ರಿ, ಬಟ್ ಉಪಯೋಗ ಇಲ್ಲ ಅದು, ಇನ್ನು ಬಂದ್ ಮಾಡ್ತೀನಿ. ಈಗ ಕೂಲರ್ ಹಚ್ತಾಳ್ರಿ. ಸೊ ಒಂದು ಹತ್ತು ನಿಮಿಷ ನೀರನ್ನು ಹಿಂಗೆ ಹಾಕಿಬಿಡ್ತೀನಿ. ಇಲ್ಲಿ ಸ್ವಲ್ಪ ಮಕ್ಕೋತೀವಲ್ರಿ, ಜಳ ಜಳ ಆಗಕತ್ತಾವ ನೋಡ್ರಿ ಇವು. ನೆಲ್ದಾನ ಬಣ್ಣ ಸಮೆ ಜಳ ಜಳ ಆಗ್ಯಾವ್ರಿ, ಬೆಚ್ಚಗದಂಗೆ ಆಗ್ಯಾವ. ಅದಕ್ಕೆ ಈ ಥರ ಸ್ವಲ್ಪ ನೀರು ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟು ಒರೆಸಿದ್ನಿ ಅಂದ್ರೆ ಸ್ವಲ್ಪ ತಂಪಾಗುತ್ತೆ. ಕೂಲರ್ ಹಚ್ಬಿಟ್ನಿ ಅಂದ್ರೆ ಸ್ವಲ್ಪ ಬೇಷ್ ಅನ್ಸುತ್ತೆ ರೀ. ಇಲ್ಲಿಕಂದ್ರೆ ಬೆನ್ನ ನೀರು ಕಟ್ಟಿತಾವ ನೋಡ್ರಿ, ಬಸ್ ನೀರು ಕಟ್ಟಿ ನೀರು ಬಸಿ ನೀರು ಅಂತೀನಿ ನೋಡ್ರಿ. ನಾನು ಮಾತಾಡತ್ನಾಗ ಒಮ್ಮೆ ನಂದು ತೊದ್ಲ ಬದ್ಲ ಆಗ್ತದ್ರಿ, ಅಡ್ಜಸ್ಟ್ ಮಾಡ್ಕೋರಿ. ಯಾಕಂದ್ರೆ ಯಾರೂ ಹಂಡ್ರೆಡ್ ಪರ್ಸೆಂಟ್ ಯಾರೂ ಇರಲ್ಲ, ಸ್ವಲ್ಪ ಆಗವೆ. ಆದ್ರೆ ಅದರಿಂದ ಯಾರಿಗೂ ಏನೋ ಅನ್ ಇದಾಗ್ಲಿಕ್ಕಂದ್ರೆ ಸಾಕಷ್ಟೇ. ಏನು ರೀ, ಎಲ್ಲರೂ ಯಾರು ಮಿಸ್ಟೇಕ್ ಆಗ್ಲಾರ್ದ, ಯಾರು ತೊದಲ್ಲಾರ್ದ ಯಾರು ಮಾತಾಡೋಂಗಿಲ್ಲ. ನಾವು ಏನಾರ ಸ್ವಲ್ಪ ಸ್ವಲ್ಪ ಮಾತಾಡಿ ತೊದ್ಲ ಬದ್ಲ ಮಾಡಿಬಿಡ್ತೀವಿ. ಬಟ್ ಇವಾಗ ನೋಡ್ರಿ ಇದನ್ನು ಈ ಥರ ಮಾಡಿ ಕೂಲರ್ ಹಚ್ತಾಳ್ರಿ ಮಗಳು. ಕೂಲರ್ ಹಚ್ಚಿ ಒಂದು ಹತ್ತು ನಿಮಿಷ ಹೊರಗೆ ನಿಂತೀವಂದ್ರೆ ಸ್ವಲ್ಪ ತಣ್ಣಗಾಗತ್ತೆ ರೀ ಇದನ್ನೆಲ್ಲ. ಜಾಸ್ತಿ ನೀರು ಹೊಡೆದು ಬಿಡ್ಬೋದ್ರಿ, ಆದ್ರೆ ಇಲ್ಲಿ ಏನು ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಡೌನ್ ಐತ್ರಿ ನೆಲ, ಇಲ್ಲಿ ಈ ಕಡೆಗೆ ಡೌನ್ ಐತ್ಲ, ಹಂಗಾಗಿ ಸ್ವಲ್ಪ ಭಾಳ ನೀರು ಹೊಡ್ಯಕತ್ರು ಇಲ್ಲಿ ತಳಗೆ ಹೋಗ್ಬಿಡ್ತಾವ್ರಿ. ನೋಡ್ರಿ, ನಿನ್ನೆ ನೀರು ಹೊಡೆದಿದ್ನೆಲ್ಲ ಸ್ವಲ್ಪ ಈ ಕಡೆ ಬಂದಾವು, ರಾತ್ರಿ ನೀರು ಹೊಡೆದಿದ್ವಿ. ಈಗ ಸ್ವಲ್ಪ ಕೂಲರ್ ಹಚ್ಚಾಳ ನೋಡ್ರಿ. ಕೂಲರ್ ಬಟನ ತಳಗೆ ಮಾಡಮು. ಈ ಕಡೆಗೆಲ್ಲ ಸ್ವಲ್ಪ ಕೂಲ್ ಆತದ ಮನೆ.
Hi friends, welcome back to my channel. ಹೇಗಿದ್ದೀರಿ ನೀವೆಲ್ಲರೂ? ಆರಾಮದಿರಂತ ಅನ್ಕೋತೀನಿ ನೋಡ್ರಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಈ ಊಟ ಎಲ್ಲ ಆದ್ಮ್ಯಾಗ ಕೂಲರ್ ಮ್ಯಾಗ ನೀರು ತುಂಬಿದ ಮ್ಯಾಗ ನನ್ನ ಮಮ್ಮಿ ತೋರಿಸಿದಲ್ಲ ಮುಂಜಾನೆ ಏನಾಗಿತ್ತಂತ, ಅದನ್ನು ತಸ್ಕೊಳಕ್ಕೆ ಹೋಗನ್ಕತ್ತೀನಿ ರೀ. ಬಿದ್ದಿತ್ತಲ್ಲ ಎಲ್ಲ ಅರ್ಧ ಪೂರ ಇದನ್ನೇ ಕಾಣ್ಸಕತ್ತಿದ್ರಪ್ಪ ನೋಡ್ರಿ. ನಾ ಈಗ ತೆಗ್ದಾರ ಗಿಡ ಪೂರ ಇಲ್ಲೇ ಬಿದ್ದಿತ್ತು ನೋಡ್ರಿ. ಎಲ್ಲ ಇನ್ನ ಈಗ ತೆಗ್ದಾರ ನೋಡ್ರಿ.
ನೀವು ನೋಡ್ತಾ ಇರ್ಬೋದು. ಏನೋ ತೆಗ್ಯಾಕತ್ತಾರ. ಅಲೇ ಮಗ್ ಮ್ಯಾಗ ಮಮ್ಮಿ ಕುಂತ इथं दिसायला लागलाय सगळं.
काय पाला माग.
Chapter three, Rani chapter three तुझं. ನೀವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಬ್ಯಾಗ್ ಐತಿ. ಕರೆಂಟ್ ಎಲ್ಲ ನಮ್ದು ಮ್ಯಾಗ್ ಮ್ಯಾಗಿಂದೆಲ್ಲ ಕರೆಂಟ್ ತಳಗ್ ಬಿದ್ದೈತಿ ಈ ಗಿಡಕ್ಕೆ. ಸೊ ನೀವು ನೋಡಿದ್ರಲ್ಲ ಇನ್ನ ಈಗ ಆ ಗಿಡ ಬಾಗ್ ತಳಗ್, ಅದು ಗಿಡ ತಳಗ್ ಬಿದ್ದಿದ್ದು ನೀವು ನೋಡಿರ್ಬೇಕು. ಈ ಸದ್ಯ ಹೋಗಿ ಇಲ್ಲಿ ಒಂದು ಗಿ ದಾರ ಕಟ್ಟಿದ್ವಿ, ಅದನ್ನು ಆ ಗಿಡದ ಜೊತೆನೆ ಹೋಯ್ತು.
ಗಿಡದ ಜೊತೆಗೆ ಹೋಗೈತ್ರಿ ಅದು. ಕಿಟಕಿ ಉಚ್ಕೊಂಡ್ ಬಿದ್ದಿಲ್ಲ, ಅದೊಂದು ನಶೀಬ್ ಐತೆ ಅಂತ ಹೇಳ್ಬೋದು. ಎಲ್ಲ ಅಷ್ಟು ಕಡ್ದು ಕಡ್ದು ಹೊರಗ ಗಾಡಿ ತೋರ್ಸಿದ ಗಾಡಿ ಗಾಡ್ಯಾಗ ಏರಿದ್ದು
ಹ್ಮ್ ಗಾಡ್ಯಾಗ ತಪ್
ತಪ್ಪಲ ಏರ್ಯಾರಲ್ಲ ಗಾಡ್ಯಾಗ,
ತಪ್ಲಾ ಬಿ
ಅವೆಲ್ಲ ಕಟ್ಗಿ ಏನೆಲ್ಲ ಗಾಡ್ಯಾಗ ಹಾಕಿರ್ಲ, ತೋರ್ಸಿದಿ ಕಾಣ್ಸದ ಇಲ್ಲ?
ಹಾ ಹ್ಮ್ ನೋಡ್ರಿ ಅಷ್ಟು ತುಂಬೈತಿ.
ಹಾ,
ಇಲ್ಲಿ ನೋಡ್ರಪ್ಪ, ಅಷ್ಟು ತುಂಬೈತಿ ನೋಡ್ರಪ್ಪ, ಇಷ್ಟು ದೊಡ್ಡ ಕಂಟಿ.
ಅದೆಲ್ಲ ಕ್ಲಿಯರ್ ಅಲ್ರಿ. ಅದೆಲ್ಲ ಕ್ಲಿಯರ್ ಆದ್ಮೇಲೆ ನಂದು ಗಾಡಿದು ಹಲತ್ ಹೆಂಗೈತಂತ ನೋಡ್ಬೇಕು. ಹ್ಯಾಂಡಲ್ ಗಿಂಡಲ್ ಕರೆಕ್ಟ್ ಆಗೈತೋ ಇಲ್ಲೋ ಅಂತ.
मागचं जर काच फुटलाय फुटलाय जरा मागचं काच थोडासा चीर पडलाय.
ಹಾ ಹ್ಮ್
हम्म
ಬಿಸಿಲು ನೋಡ್ರಿ, ನಾ ರಣ ಬಿಸಿಲು ಐತಿ ಫ್ರೆಂಡ್ಸ. ಮತ್ತೆ ಸಿಗೋಣ ಸ್ನೇಹಿತರೆ.
मला.
ನೋಡ್ರಿ, ಇವಾಗ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ. ಇವತ್ತ ಒಂದೇ ವಿಡಿಯೋ ಮಾಡೋಕಾಯ್ತು, ಸಾ ಜಾಸ್ತಿ ಏನು ಬೇರೆ ಏನೂ ಮಾಡಕ್ಕೆ ಹೋಗ್ಲಿಲ್ಲಲ್ಲ ಹಂಗಂತೇಳಿ ಮತ್ತು ವಿಡಿಯೋನು ಕೂಡ ಬೇರೆ ಬೇರೆ ಒಂದೇ ಥರದ್ದು ಹಾಕಕ್ಕೆ ಹೋದ್ರೆ ನಿಮಗೂ ಬೋರ್ ಆಗ್ತದೆ. ಸೊ ಎರಡು ವಿಡಿಯೋ ಹಾಕೋಕ್ಕಿಂತ ಈಗ ಒಂದೇ ವಿಡಿಯೋ ಹಾಕಿದ್ರೆ ಆಯ್ತು ಅಂತೇಳಿ ಇವತ್ತು ವಿಡಿಯೋ ನಂದು ಒಂದೇ ಐತ್ರಿ. ಇದನ್ನ ಇನ್ನೊಂದು ಸ್ವಲ್ಪ ಎಂಡ್ ಮಾಡಕ್ಕೆ ಹೋಗಿಲ್ಲ ನಾನು. ಯಜಮಾನ್ರು ಬೆಳಗ್ಗೆ ಊರಿಗೆ ಹೋಗಿದ್ರೆ ಈಗ ಒಂದು ಅರ್ಧ ತಾಸು ಆತ್ರಿ ಬಂದವ್ರು. ಹಾಗೆ ಮಧ್ಯಾಹ್ನ ನಾವು ಬರೀ ಅನ್ನ ಚಟ್ನಿ ಮಾಡ್ಕೊಂಡಿದ್ವಲ್ಲ, ಸೊ ಹಾಗಾಗಿ ಈಗ ಬಿಸಿ ಚಪಾತಿ ಮಾಡಿದೆ, ಅನ್ನ ಮಾಡಿದೆ, ಚಟ್ನಿ ಮಾಡಿಬಿಟ್ನೆ. ನಾನೊಂದು ಈಸಿ ಕೆಲಸ ಬಿಡ್ತೈತೆ ನೋಡ್ರಿ ನನಗೆ. ಬ್ಯಾಸರದ ಬರೀ ಚಟ್ನಿ ಮಾಡಿ ಇಟ್ಬಿಡ್ತೀನಿ. ಯಾಕಂದ್ರೆ ನಮ್ಮ ಮನ್ಯಾಗ ಚಟ್ನಿ ಮಾಡಿದ್ದೆ ಅಂದ್ರೆ ಬೇರೆ ಪಲ್ಯ ಆಗಲಿ ಬೇರೆ ಸಾರಾಗಲಿ ಮಾಡೋ ಅಂಥ ಅವಶ್ಯಕತೆನೇ ಬೀಳಲ್ಲ. ಸೊ ಮಧ್ಯಾಹ್ನನೂ ಅನ್ನ ಬಿಸಿ ಬಿಸಿ ಅನ್ನ ಚಟ್ನಿ ಉಂಡಿದ್ವಿ, ಈಗಲೂ ಅದನ್ನ ಮಾಡೀನಿ. ಮೂರು ಟೈಮ್ ಕೊಟ್ಟರು ನಮ್ಮ ಮನ್ಯಾಗ ಒಲ್ಲೆ ಅನ್ನಂಗಿಲ್ಲ ರೀ. ಅದೊಂದು ಒಂದು ಟೈಮಿಗೆ ಭಾಳ ಚಲೋ ಅಂತ ಅನ್ಸುತ್ತೆ ನನಗಂತೂ. ಅಂದ್ರೆ ಬ್ಯಾಸ್ರದಂಗೆ ಆಗುತ್ತೆ. ಎಷ್ಟೋ ತನ ರೀ ಕೂತ್ಕೊಂಡು ಹಪ್ಪಳ ಎಲ್ಲ ಬಿಚ್ಚಿದೆ ನಾನು, ಎರಡು ಅರ್ಬೆಂದು ಹಪ್ಪಳ ಬಿಚ್ಚಿನಿ. ಎಲ್ಲ ಇದು ಬಳ್ಳೆಲ್ಲ ಒಂಥರ ಉರೆ ಕತ್ತಂಗೆ ಆಗ್ಬಿಟ್ಟೈತ್ರಿ ಇದು ಹೆಬ್ಬಳ್ಳ ಫ್ರೆಂಡ್ಸ ನೋಡ್ರಿ. ಅದು ಉಗುರು ಕಣ್ಣಿನ್ಯಾಗ ಹಿಂಗೆ ಸ್ವಲ್ಪ ಕೆಬುರ್ ಕೆಬುರ್ ಕೆಬುರಿ ಉಸ್ತೀನಲ್ಲ ಹಪ್ಪಳನ, ಹಂಗಾಗಿ ಇದಾಗೈತ್ರಿ. ಒಳಗೆ ಸ್ವಲ್ಪ ಬಿರುಸಿರ್ತಾವಲ್ಲ ಹಪ್ಪಳ ಒಂದೊಂದು ಒಳಗಡೆ ಹೋದಂಗಾಗಿ ಬ್ಯಾನ್ ಆದಂಗೆ ಹಿಂಗೆ ಪ್ರ ಹಿಂಗೆ ಪ್ರೆಸ್ ಮಾಡಿದ್ರೆ ಹಿಂಗೆ ಪ್ರೆಸ್ ಮಾಡಿದ್ರೆ ಬ್ಯಾನ್ ಆದಂಗೆ ಆಗತ್ತದ. ನೋಡಾಕ ಸ್ವಲ್ಪ ಆಗುತ್ತಾ, ಆದ್ರೆ ಅದ್ರದ್ದು ಪ್ರಭಾವ ಭಾಳ ಇರ್ತೈತಿ ನೋಡ್ರಿ. ಈಗ ಬಿಸಿ ಚಪಾತಿ, ಬಿಸಿ ಅನ್ನ ಮತ್ತು ಮಸ್ತಾಗಿ ಟಮಾಟಿ ಚಟ್ನಿ ಅವ್ರು ಎಂಜಾಯ್ ಮಾಡಾಕತ್ತಿದ್ದಾರೆ ನೋಡ್ರಿ. ಬೇರೆ ಏನು ಮಾಡಕ್ಕೆ ಹೋಗಿಲ್ಲ. ಇವತ್ತು ಈ ಗಂಡ್ಮಕ್ಳು ಒಂದಿನ ಮನ್ಯಾಗ ಇರ್ಲಿಕ್ಕಪ್ಪ ಅಂದ್ರೆ ಕೆಲಸ ನಮ್ಗೆ ಕಡಿಮೆ ಇರಂಗಿಲ್ಲ ರೀ, ಎಷ್ಟರನೇ ಇರ್ತೈತಿ. ದರ ಸರಿ ಒಂದು ಅರ್ಬ್ಯಾಗ ಹಾಕ್ತಿದ್ದೆ ನಾನು ಹಪ್ಪಳನ, ಈ ಸರಿ ಎರಡು ಅರ್ಬ್ಯಾಗನು ಕೂಡ ಹಾಕಿದ್ ನೋಡ್ರಿ. ಸಿಕ್ಕಾಪಟ್ಟೆ ಜಳ, ಸಿಕ್ಕಾಪಟ್ಟೆ ಕುದಿ ಐತಿ. ಜಸ್ಟ್ ನಾನು ಚಪಾತಿ ಗಿಪಾತಿ ಎಲ್ಲ ಮಾಡಿ ಮುಖ ತೊಳ್ಕೊಂಡ್ ಬಂದಿ ನೋಡ್ರಿ. ಅಂದ್ರೂ ಮತ್ತೆ ಈಗ ಇಷ್ಟೊಂದು ಕುದಿ ಜಳ ಅಂತ ಅನ್ಸಕತ್ತೈತಿ. ಬರ್ರಿ ಈಗ ಯಜಮಾನ್ರು ಮಕ್ಕಳು ನೋಡ್ರಿ, ಎಂಥ ಹುಡುಗರು ಊಟ ಮಾಡ್ಕೋತ ನೋಡ್ರಿ. ಆ ಚಟ್ನಿ ಮಿಕ್ಸರಿನ ಚ ಮಿಕ್ಸರ್ದಾಗ ಚಟ್ನಿ ಐತೆ ನೋಡ್ರಿ, ಅದಕ್ಕೆ ಟೇಕಾಸಿ ಮೊಬೈಲ್ ಇಟ್ಟಾರ ಇಬ್ಬರು, ಅದನ್ನ ನೋಡ್ಕೋಂತ ತಿನ್ನಾಕತ್ತಾರ. ಚಪಾತಿ ಇನ್ನೊಂದು ನಾರೇ ಚಪಾತಿ ಒಲ್ಯ, ನಾವಂತೂ ತನ್ನ ಉಣ್ತೀನಿ ಅಷ್ಟೇ. ನಾನು ನನ್ನ ಸಂಬಂಧ ಮತ್ತೆ ಇಡಬೇಡ್ರ, ಎಣಿಸ್ ಮಾಡಿನ ಅದಕ್ಕೆ ರೀ ಫ್ರೆಂಡ್ಸು. ಈಗ ಆಲ್ರೆಡಿ ಎಷ್ಟಕ್ಕೊಂದು ಚಪಾತಿ ಅವಾಗ ಅರ್ಧ ಇವಾಗ ಅರ್ಧ ಹಿಂಗೆ ಆದಂಗಾಗಿ ಸ್ವಲ್ಪ ತಂಗುಳ್ ಚಪಾತಿ ಕೂತಾವ್ರಿ. ಎರಡು ರೊಟ್ಟಿ ಅದಾವ, ಯಾಕಂದ್ರೆ ಅವ್ರು ಉಣ್ತಾರಂತ ಮಾಡೋದು, ಮಾಡಿದಾಗ ಉಣ್ಲಿಕ್ಕಿಲ್ಲ, ಉಣಲ್ಲಂತೆ ಒಂದು ಹೊತ್ತು ಕಮ್ಮಿ ಮಾಡಿದ್ರೆ ಅವಾಗ ಇನ್ನೂ ಸ್ವಲ್ಪ ಮಾಡ್ಬೇಕಾಗಿತ್ತು ಅನ್ನಂಗೆ ಹಿಂಗೆ ಆಗ್ಬಿಡ್ತೈತಿ. ನಿಮ್ಮ ಮನ್ಯಾಗ ಇದೇ ಥರ ಆಗತ್ತನ ಕಮೆಂಟ್ ಮಾಡಿ ಹೇಳ್ರಿ. ಹಪ್ಳ ನೋಡ್ರಿ, ಎರಡು ಅರ್ಬೆಗೆ ಹಾಕಿದ್ನೆ ಮೊದಲು, ಇದೊಂದು ಅರ್ಬೆಗೆ ಹಾಕಿದ್ ನೋಡ್ರಿ, ಆಲ್ರೆಡಿ ಒಣಗ್ಯಾವ್ರಿ ನೋಡ್ರಿ. ಫಸ್ಟ್ಗೆ ಅಂದ್ರೆ ಸ್ವಲ್ಪ ಭಾಳ ಟೈಮ್ ಹಿಡಿತೈತ್ರಿ ಫ್ರೆಂಡ್ಸ್ ಇವೆಲ್ಲ ತೆಗ್ಯಾಕ. ಮತ್ತು ಇಬ್ಬಿಬ್ರು ಇದ್ರ ಹಾಕಕ್ಕೆ ಈಸಿ ಐತ್ರಿ ಫ್ರೆಂಡ್ಸ್. ಇದು ಕುದಿಸಿ ಅದನ್ನು ಜಡ ರೀ, ಬಟ್ ಅಂದ್ರೂ ನನಗದು ಮಾಡಿ ಮಾಡಿ ರೂಢಾದಂಗಾಗಿ ಸ್ವಲ್ಪ ಈಸಿ ಅಂತ ಅನಿಸ್ತೈತಿ. ಇವು ತೆಗ್ಯೋದೇನೈತೆ ನೋಡ್ರಿ, ಮಾಡ್ತೀನಿ, ಬಟ್ ಇದೆಲ್ಲ ಡ್ಯಾಮೇಜ್ ಅಲ್ಲಾರ್ದಂಗೆ ತೆಗಿಬೇಕ್ರಿ. ಪೇಷನ್ಸ್ ಇರಬೇಕು, ಭಾಳ ಟೈಮ್ ಬೇಕು. ಕುಂತು ಕುಂತು ನೋಡ್ರಿ, ಇವು ಕಾಲು ಇಟ್ರ ಮಕ್ಕಳು ಇಲ್ಲಿ ಮುರ್ದಾವ ನೋಡ್ರಿ. ಇವು ಹಪ್ಳ ಚೂರು ಮಾಡ್ಯಾರ ನೋಡ್ರಿ. ನಾನು ತೆಗಿಯತ್ನ್ಯಾಗ ಒಂದು ಹಪ್ಳನೂ ವೇಸ್ಟ್ ಅಲ್ಲಾರ್ದಂಗೆ ತೆಗೆದಿರ್ತೀನಿ. ಈ ನನ್ನ ಮಕ್ಕಳು ತಳಗಿಳತ್ನ್ಯಾಗ ಕಾಲು ಇಟ್ರೆ ಕಾಣಿಸುತ್ತದ, ಅದೊಂದು ಹಪ್ಳ ಮುರಿದೈತೆ ನೋಡ್ರಿ. ಇದು ಒಂದು ಅರ್ಬೆನೂರಿ ಇವು ಹಪ್ಪಳ. ಆಮೇಲೆ ಇದು ಇನ್ನೊಂದು ಅರ್ಬೆನೂರಿ. ಇದಕ್ಕೆ ಇದಕ್ಕೆ ನಿಮ್ಗೆ ಡಿಫ್ರೆನ್ಸ್ ಕಾಣಿಸಿರ್ಬೋದು. ಫುಲ್ ಒಣಗ್ದಂಗೆ ಆಗ್ಯಾವ್ರಿ. ನಾಳೆಗೆ ಒಂದಿನ ಬಿಸ್ಲಾಗ ಹಾಕಿರ ರಗಡಕ್ಕವು ನೋಡ್ರಿ, ಎಷ್ಟು ತೆಳ್ಳಗಾಗ್ಯಾವ, ಬರಳು ಬೆಳ್ಳು ಕಾಣಿಸ್ತಾವ ನೋಡ್ರಿ. ಗಾಜಿನ ಹಪ್ಪಳ ಅಂತಾರಲ್ಲ ಆ ಥರ ಆಗ್ಯಾವ್ರಿ ಹಪ್ಪಳ ಇವು. ಇವು ಇನ್ನೂ ಒಣಗ್ಬೇಕ್ರಿ, ಇವು ಉದ ಆಗ್ಯಾವ.
ಈ ಬೆಳ್ ಎರಡು ಲೈನ ಬೆಳ್ಳನ್ನು ಹಾಕಿದ್ ನೋಡ್ರಿ, ಅವು ಹಿಂಗಾಗ್ಯಾವ.
ಹ್ಞೂ.
ಜೀರಿಗೆ ಹಾಕಿದ್ವ ಬಡ ಬಡ ಹುಚ್ಚವ್ರಿ ಇವು. ಜೀರಿಗೆ ಹಾಕ್ಲಾರ್ದೇನೆ ಸ್ವಲ್ಪ ಲೇಟ್ ಆಗಿದೆ ಅದು.
ಊಟ
ಹಾಂ, ಅವ್ನಿಗೆ ಮೊಬೈಲ್ ಕೊಡಬೇಡ ಅಂದ್ರೆ ನೀವು ಕೊಡ್ತೀರಿ ನೋಡ್ರಿ, ಊಟ ಆದ್ಮ್ಯಾಗಾರ ಕೊಡಲ್ಲ ನೀವು.
ಜಬರ್ದಸ್ತ್
ಮೊಬೈಲ್ ಮುಂದೆ ಇಟ್ಕೊಂಡು ಕೂತ್ ಬಿಡ್ತಾನೆ ರೀ ತೂ ತಾಸಿಗೆ ಒಂದೊಂದು ತುತ್ತು ಇದು ಮಾಡ್ಕೋತ. ನೋಡ್ರಿ ಸ್ವಲ್ಪ
मला त्याला दोघं एक साथ दिला ना.
ಹಸಿದಾಗ ಒಂದಕ್ಕೊಂದು ಅಂಟ್ಕೊಂಡು ಅಂದ್ರೆ ಬಿಡೋದೇ ಇಲ್ರಿ, ಮತ್ತು ಮುರಿದು ಬಿಡ್ತಾವೆ ಹಪ್ಪಳ. ಎಲ್ಲ ಬಿಡಿಸ್ತೀನಿ ರೀ ಆಮ್ಯಾಗ ಅವ್ರದ್ದೆಲ್ಲ ಊಟ ಆತಿರಕ. ನಾನು ಅವ್ರಿಗೆ ಮಾಡಿಕೊಟ್ಟು ಮುಖ ಗಿಖ ತೊಳ್ಕೊಂಡು ಮಸ್ತ್ ವೀಡಿಯೋ ಮಾಡಿದ್ರಾಗ ನಂದು ಹಿಂದೆ ಬಿದ್ದು ಬಿಡ್ತೀನಿ ರೀ ನಾನು. ಅವ್ರದ್ದು ಅಲ್ಲಿ ಮುಗಿಲ್ರಿ, ನಾನೇನು ಜಟ್ಪಟ್ ಉಣ್ತೀನಿ, ಭಾಳ ಹಶು ಇಲ್ಲ ನನಗೆ.
ಹ್ಞೂ.
मीठ मीठ झालंय.
ಹ್ಞೂ.
ಚೆನ್ನಾಗಾಗಿದಾವೆ ರೀ. ಇವನ್ನೆಲ್ಲ ಸ್ವಲ್ಪ ಮುಕ್ಕೊಳತನ ಇಲ್ರಿ ಇನ್ನೊಂದು ಹತ್ತು ಹದಿನೈದು ನಿಮಿಷ, ಆಮೇಲೆ ತೀ ತೆಗೆದು ಒಂದು ಬುಟ್ಟ್ಯಾಗ ಹಾಕಕ್ಕೆ ಬರ್ತೈತಿ ನೋಡ್ರಿ. ಇನ್ನ ಮೆತ್ತಗೆ ಐತಿ ಇದು. ಪದೇ ಪದೇ ಹಪ್ಪಳ ಮಾಡಾತೀರಿ, ಭಾಳ ಎಷ್ಟರ ಮಾಡ್ತೀರಿ ಅಂತ ನೀವು ಅನ್ಬೋದ್ರಿ. ಆದ್ರೆ ನೋಡಾಕ ಅವು ಭಾಳ ಕಣ್ಣಂಗೆ ಕಾಣ್ತಾವು, ಮತ್ತು ಅವೆಲ್ಲ ಗೊಳೆ ಮಾಡಿದ್ರೆ ಸ್ವಲ್ಪ ಆತಾವ್ರಿ ಫ್ರೆಂಡ್ಸ. ಇನ್ನೊಂದು ಒಮ್ಮೆ ಭಾಳ ಕಷ್ಟ ಹಾಕಿ ನನಗದು ತೆಗ್ಯಾಕ ಒಯ್ನ ಮಾಡತ್ನ ಏನು ಬಿಡ್ರಿ, ನಾನು ಎರಡೆರಡು ಸೀರೆನೂ ಹಿಟ್ಟನ್ನು ಚಂದಾಗ ಕುದಿಸಿ ಈಗ ಒಂದು ಹದ ಸಿಕ್ಕಿದ ಕೈಗೆ ಕುದಿಸಿ ಮಾಡ್ಕೊಂಡ್ಬಿಡ್ತೀನಿ. ಆದ್ರೆ ಅದನ್ನು ತೆಗ್ಯಾಕ ಕಂಡಪಟ್ಟಿ ಜಡ ಆಗತ್ತೆ ರೀ, ಕೈ ಎಲ್ಲ ಒಂದು ಸೌನಿ ಉರಿಯಾಕತ್ ಬಿಟ್ಟೈತ್ರಿ ನನಗಂತೂ ಈಗ ಸದ್ಯಕ್ಕೆ. ಇದು ಅದು ಇದು ಮಾಡಿ ಮಾಡಿ ಆಗಲೇ ಹೇಳಿದ್ನಲ್ಲ ನಿಮ್ಗೆ. ಹಂಗಾಗಿ ಅಂದ್ರೆ ಎಕ್ಸ್ಟ್ರಾ ಕೆಲಸ ಅಂತಂದ್ರೆ ಒಂದು ಯಾವ್ದಾರ ಮಾಡಕ್ಕೋರ ಹೆಣ್ಮಕ್ಳಿಗೆ ಒಂದು ಯಾವ್ದಾರ ಕೆಲಸ ಉಳ್ದೇ ಉಳ್ದು ಒಂದು ಮಾಡಿದ್ರೆ ಒಂದು ಉಳಿತೈತೆ ನೋಡ್ರಿ. ಮತ್ತು ಯಜಮಾನ್ರು ಇಲ್ಲ ಅಂತೇಳಿ ಮತ್ತು ಒಂದೊಂದು ಸರಿ ಗಂಡ್ಮಕ್ಳು ಇಲ್ಲ ಅಂತಂದ್ರೂ ನಮಗೇನು ಕೆಲಸ ಏನೋ ಕಡಿಮೆ ಇರಂಗಿಲ್ರಿ, ಹೆಚ್ಚಿಗೆನೇ ಇರ್ತೈತಿ. ಏನಾದರೂ ಬೇರೆ ಬೇರೆ ಎಕ್ಸ್ಟ್ರಾ ಕೆಲಸನ ಹುಡ್ಕೊಂಡು ಮಾಡ್ಕೋತೀವಿ. ಸೊ ಹಾಗಾಗಿ ಇದಿಷ್ಟು ಮಾಡ್ಕೊಂಡೀನಿ ರೀ. ಈಗ ವಿಡಿಯೋನ ಎಂಡ್ ಮಾಡ್ತೀನಿ. ಏನು ಭಾಳ ಬೇರೆ ಏನು ಮಾಡೋಕ್ಕಾಗಿಲ್ಲ, ಇರೋದ್ರೊಳಗೆ ಮಾಡಿ ಹಾಕಾಕತ್ತೀನಿ ಹೆಂಗೋ ಒದ್ದಾಡ್ಕೋತ ಗುದ್ದಾಡ್ಕೋತ. ಯಾಕಂದ್ರೆ ಇದರಿಂದ ನಮ್ಗೆ ಚಲೋ ಆಗೋಕತ್ತೈತಿ, ಒಳ್ಳೇದಾಗುತ್ತ ಅಂತ ಯಾಕಸ್ ಅನ್ಕೊಂಡ್ರೆ ಸ್ವಲ್ಪ ಕಷ್ಟಪಡೋದ್ರಾಗ ಏನು ತಪ್ಪಿಲ್ಲಲ್ರಿ. ಯಾಕಂದ್ರೆ ನಮಗೋಸ್ಕರ ನಾವು ಕಷ್ಟಪಡ್ತಿರ್ತೀವಿ. ಹಾಗಾಗಿ ವಿಡಿಯೋನ ಎಂಡ್ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ. ಅಂದ್ರೆ ನಾವು ಹಾಕ್ದಂಗೆ ಆಗಿರ್ಬೇಕು, ಮತ್ತು ಅದು ನಮ್ಗೆ ಯಾವುದು ತೂಗುತ್ತಾ ಎಷ್ಟು ನೀಗುತ್ತಾ ಅಷ್ಟು ಮಾಡ್ತೀನಿ ನಾನು. ಹೆಚ್ಚಿಗೆ ಒಮ್ಮೆ ಮಾಡೋಕ್ಕೋಗಿ ಮತ್ತು ನೋಡ್ರಿ ಕಂಡಪಟ್ಟಿ ಇವತ್ತು ಎರಡು ಅರ್ಬಿ ಹಾಕಿದ್ರಿಂದ ಕಂಡಪಟ್ಟಿ ಲೇಟ್ ಆಯ್ತು ನನಗೆ. ಕುಂತಿದ್ದು ಕುಂತಂಗೆ ಆಗಿ ಸೊಂಟ ಗಿಂಟೆಲ್ಲ ಒಂದು ಸೌನ್ ಪೇನ್ ಆದಂಗೆ ಆಕತೈತಿ. ಭಾಳ ತನಕ ಕುಂದ್ರ ಏನು ಮುದುಕರದಂಗೆ ಆಗ್ಬಿಟ್ಟಿರಿ ನಾವಂತ್ರು. ಇನ್ನೂ ಒಂದು ಹೊತ್ತಿಗೆ ಅವರ ಗಟ್ಟಿ ಇರ್ತಾರೆ, ಆವಾಗಿನ ಕಾಲದ ಫುಡ್ ಜವಾರಿ ಊಟ ಮಾಡಿ ಇನ್ನೂ ಒಂದು ಹೊತ್ತಿಗೆ ಅವರ ಗಟ್ಟಿರ್ತಾರ ವಯಸ್ಸಾದವರು.
ಹ್ಞೂ.
ನಾವು ವಯಸ್ಸು ಇದ್ದವರು ಅರೆದವ್ರ ನಮ್ಗೆ ಯಾವುದಕ್ಕೂ ಇದಾಗಲ್ಲ. ಅದ್ರ ಸಿ ಸೆಕ್ಷನ್ ಆದ್ಮ್ಯಾಗ ಸಿಜೇರಿಯನ್ ಆದ್ಮ್ಯಾಗ ಬೆನ್ನ ಇಂಜೆಕ್ಷನ್ ಮಾಡಿರ್ತಾರೆ ನೋಡ್ರಿ, ಅದ್ರಂಕರು ಕಂಡಪಟ್ಟಿ ಬ್ಯಾನದಂಗೆ ಆಗತ್ತ, ಒಟ್ಟ ತಡೆಯಂಗಿಲ್ರಿ ಸೊಂಟ ಭಾಳ ತನಕ ಕೂತ್ರ.
ಹ್ಞೂ.
ಅಂದ್ರು ಮತ್ತೀಗ ಅರ್ಧಂಬರ್ಧ ಆಗಿ ಬಿಡಬಾರ್ದಂತ ಎಷ್ಟೆಲ್ಲ ಮಾಡಿನಿ, ಎದ್ದೆ ಇಷ್ಟು ಅಡ್ಗೆ ಮಾಡೀನಿ. ಈಗ ಒಂದು ತುತ್ತು ಊಟ ಮಾಡಿ ಈಗ ನೆಲ ಸಿಕ್ಕರೆ ಸಾಕು ಅನ್ನಂಗೆ ಆಗೈತಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗೊಂದಿಗೆ. ಚೂರಾದ್ರೂ ವಿಡಿಯೋ ಎಲ್ಲೋ ಒಂದು ಸ್ವಲ್ಪ ಆದ್ರೂ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಅಲ್ಲಿವರೆಗೂ ಬಾಯ್.